ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮಭಿಷ್ಟದಂ ಚತುರ್ಮುಖೈರತನಿಯಂ ಶ್ರೀನಿವಾಸಂ ಭಜನಿಶಂ ಆನಂದ ತೀರ್ಥವರದೆ ದಾನವರಣ್ಯ ಪಾವಕೆ ಜ್ಞಾನದಾಯೇನಿ ಸರ್ವೇಶಿ ಶ್ರೀನಿವಾಸ್ಯಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿ ಶ್ರೇಷ್ಠರಿಗೆ, ದಾಸವರೇಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಸೇವಾ ಸದ್ಭಕ್ತರೇ, ಹರಿದಾಸ ಬಂಧುಗಳೇ, ಇವತ್ತಿನ ನುಡಿ ಸ್ಮರಣೆ ನಮನ ಮುನ್ನೂರದ ಇಪ್ಪತ್ತೈದನೇ ನುಡಿ ಸ್ಮರಣೆ ನಮನ. ವಿಶೇಷವಾಗಿ ಚೈತ್ರ ಮಾಸದಲ್ಲಿದ್ದೇವೆ. ಹರಿಸರ್ವೋತ್ತಮ ಮತ್ತು ವಾಯುಜೀವೋತ್ತಮರ ಅವತಾರ ಆಗಿರ್ತಕ್ಕಂಥ ಪರ್ವಕಾಲ ಅಂತ ಹೇಳಿದರೆ ಅದು ಚೈತ್ರ ಮಾಸ. ಆ ಚೈತ್ರ ಮಾಸದಲ್ಲಿ ಬರ್ತಕ್ಕಂಥ ಇನ್ನೊಬ್ಬ ಯತಿ ಶ್ರೇಷ್ಠರು ಅಂತ ಹೇಳಿದರೆ ಸುಷಮೀಂದ್ರ ತೀರ್ಥ ಶ್ರೀಪಾದಂಗಳವರ ಆರಾಧನೆ. ಸುಷಮೀಂದ್ರ ತೀರ್ಥ ಶ್ರೀಪಾದಂಗಳವರು ಅಂತ ಹೇಳಿದರೆ ನಮಗೆಲ್ಲರಿಗೂ ಅಭಿಮಾನ. ಯಾಕಂತ ಹೇಳಿದರೆ ನಾವೆಲ್ಲರೂ ನೋಡಿದಂಥ ಯತಿ ಶ್ರೇಷ್ಠರು, ಅತ್ಯಂತ ಸಜ್ಜನ ಸಭ್ಯ ಅಂತ ನಾವೇನು ಕರಿತೀವಿ, ಪ್ರತಿಯೊಂದು ಗುಣಗಳು ಅವರಲ್ಲಿ ಇದ್ದವು ಅಂತ ಅವರು ಏನು ನುಡಿತಿದ್ರೋ ಅದು ಆಗ್ತಿತ್ತು. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಅವರು ಮೂವತ್ತೇಳನೇ ಯತಿಶ್ರೇಷ್ಠರಾಗಿ ಮೆರೆದರು. ಅವರ ಸು ಸುಯತೀಂದ್ರ ತೀರ್ಥರಿಗೆ ಅವರು ಮುಂದೆ ಆಶ್ರಮ ಕೊಡ್ತಾರೆ. ಅದೇ ರೀತಿಯಾಗಿ ಸುಧೀಂದ್ರ ತೀರ್ಥರಿಗೆ ಕೂಡ ಅವರು ಆಶ್ರಮ ಕೊಡ್ತಾರೆ. ಅಂಥ ಸುಜೇಂದ್ರ ತೀರ್ಥರಿಂದ ಅವರು ಆಶ್ರಮ ಸ್ವೀಕಾರ ಮಾಡ್ತಾರೆ. ಆ ಸ್ವೀಕಾರ ಮಾಡಿದಾಗ ನಂಜನಗೂಡಿನ ರಾಯರ ಮಠದಲ್ಲಿ ತೀರ್ಥ ಕೊಡ್ತಕ್ಕಂಥ ಜವಾಬ್ದಾರಿ ಮಾತ್ರ ಅವರಿಗಿತ್ತು. ಅತ್ಯಂತ ಏನೇನು ಅವರಿಗೆ ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ, ಅವರಿಗೆ ಆಶ್ರಮ ಕೊಡ್ತಕ್ಕಂಥ ವಿಷಯ ಕೂಡ ಮೊದಲು ಗೊತ್ತಿಲ್ಲ. ಅದಕ್ಕಾಗಿ ಆ ಪ್ರಭಾವ ಬೀರಿದವರು ಕೂಡ ಅವರಲ್ಲ. ಅವರಿಗೆ ಮೂಲ ಪೂರ್ವಾಶ್ರಮದ ಹೆಸರು ಸುಪ್ರಿನಂದ ಸುಪ್ರಜ್ಞೇಂದ್ರಾಚಾರ್ಯ ಅಂಥೇಳಿ ಅಂಥ ಒಂದು ಹೆಸರಿಟ್ಟುಕೊಂಡು ಆ ರಾಯರು ಏನು ಕೆಲಸ ಕೊಡ್ತಾರೋ ಆ ಕೆಲಸ ಮಾಡ್ತಕ್ಕಂಥ ಬಹಳ ನಿಸ್ವಾರ್ಥದಿಂದ ಮಾಡ್ತಕ್ಕಂಥ ಅತ್ಯಂತ ಶ್ರೇಷ್ಠರು. ಯಾಕಂತ ಹೇಳಿದರೆ ಅವರ ಕಾಲದಲ್ಲಿ ಅಂದರೆ ರಾಘವೇಂದ್ರ ಸ್ವಾಮಿಗಳು ಇಪ್ಪತ್ತೊಂದನೇ ಪೀಠಾಧಿಪತಿಗಳಾಗಿದ್ದರು. ಅವರ ನಂತರ ನಾವು ನೋಡಬೇಕಂತಂದರೆ ಎರಡು ದಶಕ, ಸಾಧಾರಣ ಇಪ್ಪತ್ತ್ನಾಲ್ಕು ವರ್ಷ ಪೀಠದಲ್ಲಿದ್ದಂಥ ಮಹಾನುಭಾವರು. ಯಾಕಂದರೆ ಇಪ್ಪತ್ತ್ನಾಲ್ಕು ವರ್ಷ ಯಾಕಿದ್ರು ಅಂತ ಹೇಳಿದರೆ ರಾಮದೇವರಿಗೆ ಅತ್ಯಂತ ಪ್ರಿಯವಾದ ಶಬ್ದ ಇಪ್ಪತ್ತ್ನಾಲ್ಕು. ಯಾಕಂದರೆ ಇಡೀ ರಾಮಾಯಣ, ವಾಲ್ಮೀಕಿ ಬರೆದಂಥ ರಾಮಾಯಣ ಶ್ಲೋಕಗಳು ಇಪ್ಪತ್ತ್ನಾಲ್ಕು ಸಾವಿರ, ಗಾಯತ್ರಿ ಜಪ ಕೂಡ ಇಪ್ಪತ್ತ್ನಾಲ್ಕು ಶಬ್ದಗಳಿಂದ ಒಳಗೊಂಡಿರ್ತಕ್ಕಂಥ ಆ ಒಂದು ಸಂಖ್ಯೆ ಸುಷಮೀಂದ್ರ ತೀರ್ಥಿಗೆ ಅತ್ಯಂತ ಪ್ರೀತಿ ಪಾತ್ರವಾಗಿದ್ದು. ಯಾಕಂತ ಹೇಳಿದರೆ ಅವರ ಕಾಲದಲ್ಲಿ ಎಲ್ಲ ಮಠಗಳು ಯಾವ ರೀತಿ ಭಾವೈಕ್ಯತೆ ಹೊಂದಿದ್ವು ಅಂತ ಹೇಳಿದರೆ ನಿಜವಾಗಲೂ ಆ ಒಂದು ಕಾಲ ನೆನಪಿಸಿಕೊಂಡರೆ ನಡೆದಾಡುವ ರಾಘವೇಂದ್ರ ಅಂಥೇಳಿ ಅವನು ಕರೀತಿದ್ರು. ಯಾವ ಮಧ್ವಪಟ್ಟದ ಮೂವತ್ತೆರಡು ಪೀಠಗಳು ಅವ್ರನ್ನ ಗೌರವ ಗೌರವಿಸ್ತಿದ್ವು. ಅಂಥ ಸುಷಮೇಂದ್ರ ಬಂದಾರಂತಂದರೆ ಎಲ್ಲರಿಗೆ, ಎಲ್ಲ ಪೀಠಾಧಿಪತಿಗಳಿಗೆ ಆನಂದ. ಅಂಥ ಸುಷಮೇಂದ್ರರನ್ನು ನಮ್ಮ ಸುಹಿತೇಂದ್ರನ ಸಮಾಜ ಕೊಟ್ಟಂಥ ಕೀರ್ತಿ ಸುಧೀಂದ್ರ ತೀರ್ಥರು ಅಂತ ಹೇಳಿದರೆ ಭಾಗವತ ಆಚಾರ್ಯರೆಂದೇ ಖ್ಯಾತರಾಗಿದ್ದಂಥ ಸುಧೀಂದ್ರ ತೀರ್ಥರನ್ನು ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಸುಷಮೀಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ಸಲ್ತಾ ಇದೆ. ಒಂದು ಸಾರಿ ಹೈದರಾಬಾದ್ನಲ್ಲಿ ಒಬ್ಬ ಭಕ್ತರ ಮನೆಯಲ್ಲಿ ಪೂಜೆ ಮಾಡೋ ಕಾಲಕ್ಕೆ ಅವರ ಫೋಟೋ ತೆಗೆದರೆ ಅವರ ಹೃದಯದಲ್ಲಿ ಸಾಕ್ಷಾತ್ ನರಸಿಂಹದೇವರೇ ಕಾಣಿಸಿಕೊಂಡ್ರಂತೆ. ಅಂಥ ಅವರು ಏನು ನುಡಿತಾರೆ ರಾಘವೇಂದ್ರ ಸ್ವಾಮಿಗಳು ಅದನ್ನು ನಡೆಸಿಕೊಡ್ತಿದ್ರು. ಅವರಂತ ನಾನು ನುಡಿದಿಲ್ಲ, ರಾಗಪ್ಪ ನುಡಿಸ್ತಾನಂತ ಹೇಳ್ತಾರಂತೆ. ಮಳೆ ಇಲ್ಲ ಅಂದಾಗ ಮಳೆ ಬರಬೇಕಂತ ಬರ್ತಿತ್ತು, ಬೇಡ ಸಾಕು ಅಂದ್ರೆ ನಿಲ್ತಿತ್ತು. ಅಂಥ ಅವರನ್ನು ಕೈ ಹಿಡ್ಕೊಂಡು ಹೊಂಟ್ರೆ ಇಡೀ ಒಂದು ಇಡೀ ಮಠದ ಸಂಸ್ಥಾನನೇ ಅವರ ಹಿಂದೆ ಇರ್ತಿತ್ತು. ಪ್ರತಿಯೊಬ್ಬರು ಗೌರವ, ನಾ ಕೇವಲ ಬ್ರಾಹ್ಮಣೇತರರು ಕೂಡ ಅವರಿಗೆ ಗೌರವದಿಂದ ನೋಡ್ತಿದ್ರು. ಸುಷಮೇಂದ್ರ ಬಂದಾರಂತಂದರೆ ಅಷ್ಟು ಆನಂದ. ಒಂದು ಸಾರಿ ನನಗೆ ಅನುಭವ ಆದ ಪ್ರಕಾರ ಹೊಸಪೇಟೆಯಲ್ಲಿ ಅವರು ಹರಿಪ್ರಿಯಾ ಎಕ್ಸ್ಪ್ರೆಸ್ ಮುಖಾಂತರ ಹೈದ್ರಾಬಾದಿಗೆ ಹೋಗಬೇಕಾಗಿತ್ತು. ಅವರು ಪ್ರಥಮ ದರ್ಜೆ ಎ ಸಿಯಲ್ಲಿ ಅವರಿಗೆ ಬುಕ್ಕಾಗಿತ್ತು ಬುಕ್ಕಾಗಿತ್ತು ಅಲ್ಲಿ ಟಿ ಸಿ ಬಂದು ಹೇಳಿದ, ಇಲ್ಲಿ ಕೇವಲ ಮೂರು ನಿಮಿಷ ಮಾತ್ರ ನಿಲ್ತಿದೆ. ಅಷ್ಟೊತ್ತಿಗೆ ಅವ್ರಿಗೆ ಕೈ ಕಾಲು ಪಾಪ ನಡಿಲಿಕ್ಕೆ ಭಾಳ ಶ್ರಮ ಆಗಿತ್ತು. ವೀಲ್ ಚೇರ್ನಲ್ಲಿ ಕೂತಿದ್ರು. ಬಂದು ಹೇಳಿದ, ಇಲ್ಲ ಇಲ್ಲಿ ಬೇವ ಕೇವಲ ಮೂರು ನಿಮಿಷ ಇರ್ತದೆ, ನೀವು ಭಾಳ ಫಾಸ್ಟಾಗಿ ಹತ್ತಬೇಕು, ಇವ್ರನ್ನ ಎತ್ತಿ ಅಲ್ಲಿ ಕೂಡಿಸದೇ ಒಂದು ಸಾಧಾರಣ ಹದಿನೈದು ನಿಮಿಷ ಬೇಕು, ಇಲ್ಲಿ ಹದಿನೈದು ನಿಮಿಷ ನಿಲ್ಲಲ್ಲ, ದೊಡ್ಡ ಸಮಸ್ಯೆ ಅಂತ ಹೇಳಿದಾಗ ಫಸ್ಟ್ ಅವರು ಮೊದಲು ಮಾಡಿದ ಕೆಲಸ ಏನಂತ ಹೇಳಿದ್ರೆ ಆ ಟಿ ಸಿ ಕರೆದು ಹೇಳಿದಂತ, ಇಲ್ಲ ರಾಯರು ನಿಲ್ಲಿಸ್ತಾರೆ ಚಿಂತಿನಿ ಏನು ಮಾಡ್ಬೇಡ ಅಂತ ಹೇಳಿ ಅಲ್ಲೇ ಒಂದು ಶೇಷವಸ್ತ್ರ ಒಂದು ಕೊಳ್ಳ ಹಾಕಿದರು. ಅವನಂದ ಆಯ್ತು ಏನು ಮಾಡಲಂತ ಅವನಿಗೆ ಸಂಕಟ, ಶೇಷವಸ್ತ್ರ ಕೊಳ್ಳ ಬಿದ್ದದ, ಅವ್ರ ಹತ್ಸಂಗ ಜವಾಬ್ದಾರಿ ನನ್ನ ಮೇಲೆ ಬಿದ್ದದ ಅಂತ ಹೇಳಿದಾಗ ಕೇವಲ ಒಂದು ಅನೌನ್ಸ್ಮೆಂಟ್ ಬಂತು. ಏನಂತ ಹೇಳಿದರೆ, ಹರಿಪ್ರಿಯ ಎಕ್ಸ್ಪ್ರೆಸ್ ಇಲ್ಲಿ ಅರ್ಧ ಗಂಟೆ ನಿಲ್ತದೆ, ಇಲ್ಲೇ ಅಲ್ಲಿಗೆ ನೀರಿನ ವ್ಯವಸ್ಥೆ ಈ ಹೊಸಪೇಟೆ ಜಂಕ್ಷನ್ದಲ್ಲಿ ಆಗ್ತದೆ ಅಂತ ಹೇಳಿದಾಗ ಏನು ಎಲ್ಲರಿಗೂ ಇಷ್ಟು ಆನಂದ. ಆ ಕೇವಲ ಮೂರು ನಿಮಿಷ ನಿಲ್ತಕ್ಕಂಥ ರೈಲ್ವೆ ಅವತ್ತು ಅರ್ಧ ಗಂಟೆ ನಿಂತು ಆ ಸುಷಮೇಂದ್ರ ತೀರ್ಥ ಶ್ರೀಪಾದಂಗಳವ್ರನ್ನ ಕರೆದುಕೊಂಡು ಹೋಗ್ತಕ್ಕಂಥ ಭಾಗ್ಯ ಹರಿಪ್ರಿಯಕ್ಕೆ ಸಿಕ್ತು. ಅಂದರೆ ಇದನ್ನು ನಾವು ಕಣ್ಣಾರೆ ನೋಡಿದ್ದೀವಿ ಅಂತ ಹೇಳಿದರೆ ಅವರು ಏನಂತೀರಂದ್ರೆ ಏನೇ ಬಂದರೂ ಕೂಡ ರಾಗಪ್ಪ ನೋಡ್ಕೊತಾನೆ, ರಾಘವೇಂದ್ರ ಸ್ವಾಮಿಗಳಿದ್ದಾರೆ, ನಾನು ಅಂತ ಅಹಂಕಾರ ಅವ್ರ ಹತ್ರ ಯಾವಾಗಲೂ ಬರಲೇ ಇಲ್ಲ. ಅಂಥ ತೇಜಸ್ವಿಗಳು ಅಂತ ಹೇಳಿದರೆ ನಮಗೆ ಸುಷಮೇಂದ್ರ ತೀರ್ಥ ಶ್ರೀಪಾದಂಗಳವರನ್ನು, ಯಾಕಂದರೆ ಅವರನ್ನು ನೋಡಿವಿ ಅಂತ ಹೇಳಿದರೆ ನಮ್ಗೆ ದೊಡ್ಡ ಭಾಗ್ಯ. ಒಂದು ಇತಿಹಾಸದ ಪ್ರಕಾರ ನಮ್ಮ ಅಪ್ಪಣಾಚಾರ್ಯರೇ ಒಂದು ಅವತಾರದಿಂದ ಮತ್ತು ಶ್ರೀಧ ವಿಠ್ಠಲರೇ ಒಂದು ಅವತಾರದಿಂದ ಸುಷಮೇಂದ್ರ ತೀರ್ಥರಾಗಿ ಮೂಲ ರಾಮದೇವರ ಪೂಜೆ ಮಾಡ್ತಕ್ಕಂಥ ಭಾಗ್ಯ ಬಂತು. ಯಾಕಂತ ಹೇಳಿದರೆ ರಾಘವೇಂದ್ರ ಸ್ವಾಮಿಗಳಿದ್ದಾಗ ಅಪ್ಪಣಾಚಾರ್ಯ ಕೇಳಿದ್ರಂತೆ, ಶ್ರೀಗಳವರೇ ನಿಮ್ಮನ್ನು ನಾನು ಅನಂತವಾಗಿ ಬಿಜ್ಜಾಲಿಯಲ್ಲಿ ನಿಮ್ಮನ್ನು ವಿಶೇಷ ಸೇವೆ ಮಾಡಿದ್ದೀನಿ, ನನಗೆ ಯಾವಾಗ ರಾಮದೇವರ ಪೂಜೆ ಮಾಡೋ ಭಾಗ್ಯ ಬರ್ತಂತ ಕೇಳಿದಾಗ ಅವರಂದ್ರಂತ, ಮುಂದಿನ ತಲೆಮಾರುಗಳಲ್ಲಿ ನಿನಗೆ ಬೇಡ ಅಂದರೂ ರಾಮದೇವರು ಬಿಡುವುದಿಲ್ಲ, ನಿನ್ನ ಕರ್ಕೊಂಬಂದಾದರೂ ನೀನು ಮಾಡತನ, ನಿನ್ನ ವಂಶದ ಒಂದು ಅಭಿವೃದ್ಧಿಗೆ ಇಡೀ ಸಮಾಜಕ್ಕೆ ಅನುಕೂಲ ಆಗ್ತಕ್ಕಂಥ ಯತಿ ಶ್ರೇಷ್ಠರು ನೀವಾಗ್ತಾರಂತ ಹೇಳಿದರಂತೆ. ಅದೇ ರೀತಿಯಾಗಿ ಮುಂದೆ ಸುಷಮೇಂದ್ರ ತೀರ್ಥರು ಇಪ್ಪತ್ತ ನಾಲ್ಕು ವರ್ಷ ಆ ರಾಮದೇವರನ್ನು ಪೂಜೆ ಮಾಡಿದರು. ಅಂಥ ಏನು ಆಚಾರ್ಯರು ಮಧ್ವರು ಏನೇನು ಪೂಜೆ ಮಾಡಿದ್ರು ಎಲ್ಲ ಪೂಜಾ ಸಮ ಅವರ ಪೂಜೆ ನೋಡ್ತಾ ಇದ್ದರೆ ಏನು ಅವರು ಹಸನ್ಮುಖಿಗಳು, ಅವರು ಬರ ನಾಮಗಳು ಹಚ್ಕೊಂಡ್ರೆ ಸಾಕು ನರಸಿಂಹದೇವರು ಎದ್ದು ಬರ್ತಿದ್ದರು. ಅಂಥ ನರಸಿಂಹ ಉಪಾಸಕರು ಸುಷಮೇಂದ್ರ ತೀರ್ಥ ಶ್ರೀಪಾದಂಗಳವರ ಸ್ಮರಣೆ ಮಾಡಿದರೆ ಸಾಕು, ನಿಜವಾಗಲೂ ನಮಗೆ ಬಹಳ ಆನಂದ ಆಗ್ತದೆ. ಅಂಥ ಅವರ ಸ್ಮರಣೆ, ಅವರ ಆರಾಧನೆ ಕಾಯ ಎಲ್ಲ ಕಡೆ ನಡೀತು. ಅವರ ಮೂಲ ಬೃಂದಾವನ ನಾವು ಮಂತ್ರಾಲಯದಲ್ಲಿ ಹೋದಾಗ ಬಲಗಡೆ ಭಾಗದಲ್ಲಿ ಸಾಕಷ್ಟು ಒಂದು ಎಂಟು ಐದರಿಂದ ಆರು ಜನ ವೃಂದಾವನಗಳಿದೆ. ಅದರಲ್ಲಿ ನಮ್ಮ ಸುಷಮೇಂದ್ರ ತೀರ್ಥ ಶ್ರೀಪಾದಂಗಳವರ ವೃಂದಾವನ ಅದ್ಭುತವಾಗಿದೆ. ಆ ವೃಂದಾವನ ನೋಡಿಬಿಟ್ರೆ ನಾಲ್ಕು ದಿಕ್ಕಿಗೆ ಒಳ್ಳೊಳ್ಳೆ ವೇದವ್ಯಾಸರ ಇದು ಮೂರ್ತಿಗಳು, ಭಗವಂತನ ಇದು ರೂಪಗಳು ಅಲ್ಲಿ ನಾವು ನೋಡ್ಬೋದು. ಅಂತ ಸುಷಮೇಂದ್ರ ಸ್ಮರಣೆಯನ್ನು ನಾವು ನೀವು ಮಾಡೋಣ. ಏನೇ ನಮಗೆ ಸಂಕಷ್ಟಗಳು ಬಂದಾಗ, ಕೇವಲ ವೈಯಕ್ತಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಯಾವುದೇ ರೀತಿ ಇದ್ದಾಗ ಆ ಸುಷಮೇಂದ್ರ ತೀರ್ಥರ ಸ್ಮರಣೆ ಮಾಡಿದರೆ ಸಾಕು, ನಮಗೆ ಎಲ್ಲ ಇಷ್ಟಾರ್ಥಗಳು ಸಿದ್ಧ ಆಗ್ತದೆ ಅಂತ ಹೇಳೋಕ್ಕೆ ರಾಯರನ್ನ ಸ್ಮರಣೆ ಮಾಡೋದು ಒಂದೇ, ಸುಷಮೇಂದ್ರ ತೀರ್ಥ ಶ್ರೀಪಾದಂಗಳವರ ಸ್ಮರಣೆ ಮಾಡೋದೇ ಒಂದಂತ ಹೇಳ್ತಾ, ಅಂತ ಶ್ರೀಪಾದಂಗಳವರ ಸ್ಮರಣೆಯ ಜೊತೆಗೆ ಸುಜಯೇಂದ್ರ ತೀರ್ಥರ ಸ್ಮರಣೆ ಕೂಡ ಬಂತು. ಅವರು ಆಶ್ರಮ ಕೊಟ್ಟಿರ್ತಕ್ಕಂಥ ಜ್ಯೇಷ್ಠರು ಅಂತ ಹೇಳಿದರೆ ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರು. ಇವತ್ತು ಅವರು ಯಾವಾಗಲೂ ಭಾಗವತ ಹೇಳೋ ಕಾಲಕ್ಕೆ ಸುಷಮೇಂದ್ರ ತೀರ್ಥರ ಸ್ಮರಣೆ ಮಾಡೇ ಅವರು ಹೇಳ್ತಾರೆ ಅಂತ ಸುಹಿತೇಂದ್ರನ ಕೂಡ ಸಮಾಜಕ್ಕೆ ಕೊಟ್ಟು ಕೊಟ್ಟರು ಅಂತ ಹೇಳ್ತಾ, ಅಂತ ಸುಷಮೇಂದ್ರ ತೀರ್ಥರ ಗುರುಗಳ ಅನುಗ್ರಹ ಪ್ರತಿಯೊಬ್ಬರಿಗೂ ಆಗಲಿ. ಈ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ, ಅವರ ಮನೆಯಲ್ಲಿ ಪ್ರತಿನಿತ್ಯ ಶುಭ ಕಾರ್ಯಗಳು ನಿರಂತರವಾಗಿ ನಡೀಲಿ ಅಂತ ಹೇಳ್ತಾ, ಈಗಾಗಲೇ ವಾಗೀಶ ತೀರ್ಥರ ಒಂದು ಆರಾಧನೆ ಮಹೋತ್ಸವ ಕೂಡ ವಿಜೃಂಭಣೆಯಿಂದ ನಾವು ವೃಂದಾವನದಲ್ಲಿ ನಡೀತಾ ಇದೆ. ಅಂತ ವಾಗೀಶ ತೀರ್ಥರ ಸ್ಮರಣೆಯನ್ನು ಕೂಡ ನಾವು ನೀವು ಮಾಡೋಣ ಅಂತ ಹೇಳ್ತಾ, ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತನ ಅನುಗ್ರಹ ಆಗಲಿ. ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.